ಸೊ ಕೋಲಾರದಲ್ಲಿ ಚಿನ್ನಕ್ಕೆ ಮತ್ತೆ ಈಗ ಮಿಲ್ಕ್ ಅಂತಾರೆ, ಮೊದಲು ಸಿಲ್ಕ್, ಈ ಮೂರು ಆಗಿದೆ. ಅದಾದ್ಮೇಲೆ I A S officer ಸುಮಾರು ಜನ ಇದ್ರು. ಆ ಕೆ ಎ ಎಸ್ನ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಕರಿತಾ ಇರಲಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಕರಿತಾ ಇದ್ರು. ಈಗ ಒಂದ್ ಸ್ವಲ್ಪ ಅದೆಲ್ಲ ಕೆಳಮಟ್ಟಕ್ಕೆ ಇಳಿದಿತ್ತು. ಬಟ್ ಇಲ್ಲೆಲ್ಲ ಪೇರೆಂಟ್ಸ್ನ ಟೀಚರ್ಸ್ನ ಎಲ್ಲ ನೋಡಿದ್ಮೇಲೆ ನಮ್ಗೆ ಅನ್ನಿಸ್ತದೆ, ಈ ಶಾಲೆಗಳು ಬರೀ ಕಟ್ಟಡಗಳಾಗಿರೋದಿಲ್ಲ, ಇಲ್ಲಿ ಬಂದು ಮಕ್ಕಳು ಅವ್ರ ಕನಸುಗಳನ್ನ ಕಂಡ್ಕೊಂತಾರೆ. ಆ ಕನಸುಗಳನ್ನ ಸಾಕಾರ ಮಾಡೋದು ಯಾರು? ನಮ್ಮ ಟೀಚರ್ಸ್. ಆ ಟೀಚರ್ಸ್ಗೋಸ್ಕರ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ ಎಲ್ಲಾರ ಕಡೆಯಿಂದ. ಈ ಆರನೇದು ವಾರ್ಷಿಕೋತ್ಸವ ಅನ್ಸ್ತದೆ, ಆರನೇ ವಾರ್ಷಿಕೋತ್ಸವ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸೊ ಇಲ್ಲಿ ಎಲ್ಲ ಮಕ್ಳಿಗೂ ಕರೆದು ಅವರವರ ಕ್ವಾಲಿಫಿಕೇಶನ್ಸ್ಗೆ ಸ್ಪೋರ್ಟ್ಸ್ ಅಲ್ಲಿರ್ಬೋದು, ಎಜುಕೇಶನ್ ಅಲ್ಲಿರ್ಬೋದು, ಎಲ್ಲ ಮಕ್ಕಳಿಗೆ ಅವರವ್ರದ್ದಾದ ಪ್ರೈಸಸ್ ಕೊಡ್ತಾರೆ. ಮಕ್ಕಳು ಗೆದ್ದೋರು ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ಬೇಕು, ಬರ್ದೇ ಇರೋರು ನೆಕ್ಸ್ಟ್ ನಾವು ತಗೊಳ್ಬೇಕು ಅನ್ನೋ ಹಠ ಇರ್ಬೇಕು. ಅದಕ್ಕೋಸ್ಕರ ಈ ಶಾಲಾ ಉತ್ಸವ ಮಾಡಿ ಎಲ್ರನ್ನೂ ಪೇರೆಂಟ್ಸ್ನಾಗ್ಲಿ ಅವರ ರಿಲೇಟಿವ್ಸ್ನಾಗ್ಲಿ ಕರೆದು ಒಂದು ಫಂಕ್ಷನ್ ಮಾಡ್ತಾರೆ.
ಹ್ಞೂ, ಹಲೋ. ಹಾಂ, ಹೇಳು.
ಯಾಕೆಂದ್ರೆ ಮಕ್ಕಳಿಗೆ ಅದು ಪ್ರೋತ್ಸಾಹ ಕೊಡ್ಲಿ ಅಂತ.
ನಾನು ವಿಶ್ವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ದೆ,
ಇನ್ನೊಂದು ವಿಷಯ ಪೇರೆಂಟ್ಸ್ಗೆ ಹೇಳ್ಬೇಕು ಅಂದ್ರೆ, ಈ ಮನೆಯೇ ಮಕ್ಕಳಿಗೆ ಮೊದಲ ಪಾಠಶಾಲೆ ಆಗಿರ್ತದೆ, ಆಮೇಲೆ ಸ್ಕೂಲಿಗೆ ಬರ್ತಾರೆ.
ನಿಮ್ಮ ಹೊಸ ಮನೆ ಹತ್ತಿದೆ. ಯಾಕೆ?
ಬಟ್ ಏನಾಗ್ತದೆ, ಮನೆಯಲ್ಲಿ ಆ ಮಕ್ಕಳ ಮುಂದೆ ಬೇರೆ ಬೇರೆ ಮಾತಾಡೋದು, ಬೈಯೋದು ಅದೆಲ್ಲ ಮಾಡ್ಲೇಬಾರ್ದು.
ಬರ್ತಾ ಇದ್ದೀನ? ಬರ್ತಾ ಇದ್ದೀನ?
ಆ ಮಕ್ಕಳದೆಲ್ಲ ಮೈಂಡ್ ಹೆಂಗಿರ್ತದೆ ಅಂದ್ರೆ ಎಲ್ಲ ಕಿವಿಗಳಾಗಿರ್ತದೆ.
ಇವಾಗ ಬರ್ಬೇಕಾಗಿತ್ತು.
ಸೊ ಅವ್ರು ನಾಳೆ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸೊ ಸಾಧ್ಯವಾದಷ್ಟು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲ್ಸ್ಕೊಡಿ, ಅವರಿಗೆ ಡಿಸಿಪ್ಲಿನ್ಡ್ ಆಗಿರೋದಕ್ಕೆ ಕಳ್ಸ್ಕೊಡಿ.
ಹಾಂ, ಹೇಳಿದ್ರೆ ನೀನು ಬರ್ತಾ ಇಲ್ಲ.
ಈಗಾಗಲೇ ಸರ್ ಹೇಳಿದ್ರು, ಅದು ಜಂಕ್ ಫುಡ್ ಕೊಡಬೇಡಿ, ಅದು ಕೊಡಿ, ಅದೆಲ್ಲ ನಿಜವಾಗ್ಲೂ ಏನಾಗ್ತದೆ, ಈಗೆಲ್ಲ ಹದಿನೈದು ಹದಿನಾರು ವರ್ಷಕ್ಕೆ ಮಕ್ಕಳು ಐವತ್ತು ಅರವತ್ತು ಕೆ ಜಿ ಇರ್ತಾರೆ.
ಯಾರ್ಯಾರು? ಯಾರ್ಯಾರು? ಹಾಂ, ಸರಿ, ಇನ್ನೇನು?
ಸೊ ಎಲ್ಲ ರೀತಿಯ ಹೆಲ್ತ್ ಪ್ರಾಬ್ಲಮ್ ಸಹ ಅಲ್ಲಿಂದ ಶುರುವಾಗ್ತದೆ.
ಯಾಕೆ?
ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿ ನೋಡಿದ್ರೆ ರಮೇಶ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ಪೋರ್ಟ್ಸಿಗೆ ಅಂದ್ರೆ, ಅದ್ ಕಡೆ ನೋಡಿದ್ರೆ ಒಂದು ವಾಲಿಬಾಲ್ ಇರ್ಬೋದು, ಇದು ಕ್ರಿಕೆಟು, ಇನ್ನೊಂದ್ ಕಡೆ ಫುಟ್ಬಾಲ್ ಸ್ಟೇಡಿಯಮ್ಮು.
ಹ್ಞೂ, ಬರ್ತೀವಿ. ಹಾಂ, ಬರ್ತೀನಿ, ಬರ್ತೀವಿ. ಏನು ವಿಶೇಷ? ಹ್ಞೂ,
ಸೊ ಸ್ಪೋರ್ಟ್ಸ್ಗೂ ಕೂಡ ಸಾಕಷ್ಟು ಒತ್ತು ಕೊಟ್ಟಲ್ಲಿ ಮಕ್ಕಳು ಚೆನ್ನಾಗಿ ಆಟ ಆಡದಲ್ಲಿ ಎಲ್ಲ ರೀತಿಯಲ್ಲಿ ಅವ್ರಿಗೆ ಬ್ರೈನ್ ಡೆವಲಪ್ಮೆಂಟ್ ಇರ್ಬೋದು, ಮಸಲ್ ಡೆವಲಪ್ಮೆಂಟ್ ಇರ್ಬೋದು, ನಾಲ್ಕಾರು ದಿವಸ ಅವರು ಚೆನ್ನಾಗಿರ್ಬೇಕು.
ಹ್ಞೂ.
ಹಿಂದಿನ ಮಕ್ಕಳೇ ನಾಳೆನ ಪ್ರಜೆಗಳು, ಇವರೆಲ್ಲ ಚೆನ್ನಾಗಾದ್ರೇನೆ ನಮ್ಮ ದೇಶ ಚೆನ್ನಾಗಾಗೋದು.